ಶುಕ್ರವಾರ ಸಂಜೆ ಸುರಿದ ಭಾರೀ ಮಳೆಯಿಂದಾಗಿ ಬೃಹತ್ ಗಾತ್ರದ ಮರವೊಂದು ಉರುಳಿ ಬಿದ್ದಿದೆ. ಶುಕ್ರವಾರ ಸುಮಾರು ನಾಲ್ಕು ಗಂಟೆಯಲ್ಲಿ ಸುರಿದ ಬಿರುಗಾಳಿ ಸಹಿತ ಮಳೆಗೆ ಸಾಲಿಗ್ರಾಮ ಪಟ್ಟಣದ ಶ್ರೀರಾಂಪುರ ಅಂದಿಜೋಗಿ ಕಾಲೋನಿಯ ವಾಸದ ಮನೆಗೆ ಮರವೊಂದು ಉರುಳಿ ಬಿದ್ದಿದೆ. ಇನ್ನು ಅಂದಿಜೋಗಿ ಕಾಲೋನಿಯ ಮಂಗಳಮ್ಮ ಜ್ಯೋತಿ ಕುಮಾರ್ ಅವರ ಮನೆಗೆ ಬಿದ್ದಿದೆ. ಇನ್ನು ಪಕ್ಕದಲ್ಲಿರುವ ಕರೆಂಟ್ ಕಂಬ ಕೂಡ ಮುರಿದು ಬಿದ್ದಿದ್ದು, ಇದರ ಬಗ್ಗೆ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ ಎಂದು ಅಂದಿಜೋಗಿ ಕಾಲೋನಿಯ ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಮಾತಾಡಿ.
ಈಗ ನಾವು ಮೂವತ್ತು ನಲ್ವತ್ತು ವರ್ಷದಿಂದ ಇಲ್ಲಿದ್ದೀವಿ. ನಮ್ಮ ಅತ್ತೆ ಮಾವದಿರ ಕಾಲದಿಂದ ಇಲ್ಲೇ ಅವ್ರೆ. ಆಗ ಗುಡಿಸ್ಲು ಪಡಿಸ್ಲು ಜಾಗ ಇತ್ತು ಅಂತ ಕೆರೆ ಹತ್ರ ಇದ್ದವರೆಲ್ಲ ನೀರು ತುಂಬಿಕೊಂಡು ಇಲ್ಲಿ ಬಂದು ಗುಡಿಸ್ಲು ಪಡಿಸ್ಲು ಹಾಕ್ಕೊಂಡಿದ್ರು. ಆಮೇಲೆ ಗೌರ್ಮೆಂಟಿಂದಾನೇ, ಸರ್ಕಾರದಿಂದನೇ, ನಮ್ಮ ಪಂಚಾಯತಿಯಿಂದನೇ ಮನೆಗಳೆಲ್ಲ ಕಟ್ಕೊಟ್ರು. ಕಟ್ಕೊಟ್ಟು ಇದು ಶಾಸಕರು ತಗೊಂಡಾದ್ಮೇಲೆ ಶಾಸಕರು ನಮ್ಮದು ಈ ಕಡೆ ಬ ಐತೆ, ನಮ್ಮ ಇದರಲ್ಲೇ ಅವರೇ, ಏನು ತೊಂದರೆ ಕೊಡಬೇಡಿ ಅಂತ ಅವರು ನಮಗೇನು ತೊಂದರೆ ಕೊಟ್ಟಿಲ್ಲ. ಶಾಸಕರಿಂದ ನಮಗೇನು ತೊಂದರೆ ಆಗಿಲ್ಲ ಇದುವರೆಗೂ. ಅವರು ನಮ್ಮನ್ನು ಎಲ್ಲದರಲ್ಲೂ ನಮ್ಮನ್ನು ನಾವು ನಮ್ಗೇನು ಬೇಕೋ ಅದೆಲ್ಲ ಮಾಡಿಕೊಟ್ಟವ್ರೆ. ಅಂದರೆ ಏನಂತಂದರೆ ಇವಕ್ಕೆ ಹಕ್ಕುಪತ್ರಗಳಾಗಿಲ್ಲ. ಪಂಚಾಯತಿಯಿಂದನೇ ಗೌರ್ಮೆಂಟಿಂದನೇ ಎಲ್ಲ ಮನೆಗಳಾಗಿರೋದು. ಆಮೇಲೆ ಇಲ್ಲಿ ಏನೇ ಒಂದು ಸಮಸ್ಯೆ ಆದ್ರೂ ಯಾವ ಕೆ ಬಿ ಅವರಾಗಲಿ, ಇಲ್ಲ ಪೊಲೀಸ್ನವ್ರಾಗಲಿ, ಇಲ್ಲ ಕ ಪಂಚಾಯತಿಲಿ ಗೆದ್ದಿರೋರಾಗಲಿ ಯಾರೂ ಬಂದು ತಿರುಗಿ ನೋಡೋದಿಲ್ಲ. ನಾವೇ ಫೋನ್ ಮಾಡಬೇಕು, ನಾವೇ ದೂರು ಕೊಡಬೇಕು, ಮತ್ತು ನಾವೇ ಎಲ್ಲ ನಾವು ಫೋನಲ್ಲಿ ವೀಡಿಯೋ ಮಾಡಿ ನಾವೇ ಅವ್ರಿಗೆ ಕಳಿಸ್ಕೊಡ್ಬೇಕು. ಆಗೇನಾದ್ರು ನಾವು ಫೋನ್ ಮಾಡಿ ಪ್ರೆಷರ್ ಹಾಕಿದಾಗ ಬಂದು ನೋಡ್ತಾರೆ.
ಈಗ ಕರೆಂಟ್ನವ್ರು ಫೋನ್ ಮಾಡಿದ್ರೆ ಏನಂದ್ರು ಅವರು?
ಕರೆಂಟ್ನವ್ರಿಗೆ ಫೋನ್ ಮಾಡಿದ್ದಕ್ಕೆ ಅವರು ಬತ್ತೀವಿ ಬತ್ತೀವಿ ಅಂತ ನಿನ್ನೆಯಿಂದ ಒಂದೇ ಸಮ ಹೇಳ್ತಾವ್ರೆ.
ನಿನ್ನೆ ಎಷ್ಟೊತ್ತಿಗೆ ಹೇಳಿದ್ರಿ ಅವ್ರಿಗೆ?
ನಿನ್ನೆ ಅವ್ರಿಗೆ ಒಂದು ನಾಲ್ಕು ಗಂಟೆಗೆ ವಿಷಯ ತಿಳಿಸಿದ್ವಿ. ಮರ ಅವ್ರ ಹೆಸರೇನು?
ಯಾರಿಗೆ ಫೋನ್ ಮಾಡಿದ್ರಿ ನೀವು? ಗಿರೀಶ್ ಅವರು.
ಗಿರೀಶ್.
ಪಿ ಡಬ್ಲ್ಯೂ ಇಲಾಖೆ
ಫೋನ್ ಮಾಡಿದೀವಿ. ಒಂಬತ್ತು ಗಂಟೆಗೆ ಬರ್ತೀವಿ ಅಂತ ಹೇಳಿದ್ರು, ಇನ್ನೂ ಯಾರು ಬಂದಿಲ್ಲ.
ಅರ್ಜಿನೂ ಕೊಟ್ಟವ್ರೆ.
ಜೈಗೆ ಏನಾರ ಫೋನ್ ಮಾಡಿದ್ರಾ?
ಜೈ ಫೋನ್ ಮಾಡಿದ್ರು.
ಅವ್ರೇನಂದ್ರು?
ಏನಂದ್ರು ಅವರು?
ಫೋನೇ ಅವ್ರ ಫೋನೇ ತೆಗಿಲಿಲ್ವಲ್ಲ, ತೆಗಿಲಿಲ್ವಲ್ಲ ಫೋನು.
ಮತ್ತೆ ಇದು ಹೇಳಿ
ಪಿ ಡಿ ಅವ್ರಿಗೆ ಪಿ ಡಿ ಅವ್ರಿಗೆಲ್ಲ ತಿಳಿಸಿದೀವಿ. ಎಲ್ಲರಿಗೂ ಪಂಚಾಯತಿ ಅವ್ರಿಗೆ ಪಂಚಾಯತಿ ಅವ್ರಿಗೆ ಪಿ ಡಿ ಅವ್ರಿಗೆ ಎಲ್ಲ ತಿಳಿಸಿದೀವಿ. ಎಲ್ಲ ರಜಾ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ಅಂತೆಲ್ಲ ಹೇಳ್ತಾವ್ರೆ ಅವರು. ಒಟ್ನಲ್ಲಿ ಯಾರು ಈ ಕಡೆ ತಿರುಗಿ ತಲೆ ಹಾಕಿಲ್ಲ ಇದುವರೆಗೂ. ರಾತ್ರಿ ಎಲ್ಲ
ಮದುವೆ ಆದ ಹೆಣ್ಣು ಗಂಡು ಎಲ್ಲಿ ಅವ್ರು ಕರೀರಿ, ಮದುವೆ ಆದ ಹೆಣ್ಣು ಗಂಡು ಮಲಗಿದ್ರು. ನಿನ್ನೆ ಮಧ್ಯಾಹ್ನ ಅವರೆಲ್ಲ ದೇವಸ್ಥಾನಕ್ಕೆ ಅಂತ ಹೋಗ್ಬೇಕಾದ್ರೆ ನಮ್ಮ ಮಗ ಇಲ್ಲಿ ಈ- ಈ ಮಗ ಮನ್ಗಿದ್ದ, ಆ ಮಗ ಮನ್ಗಿದ್ದ. ಆಮೇಲೆ ಇದು ಅವನ ಮೇಲೆ ಬಿದ್ದಿದ್ದು ಮರ. ಮರ ಏನಾದ್ರು ಅಲ್ಲಿ ಲೈಟಿಂದು ನ್ಯೂಸ್ ಇದು ಕಂಬದ್ದು ಕ- ಇದು ಸಿಕ್ಲಿಲ್ಲ ಅಂದಿದ್ರೆ ಮನೆ ಅದಿಕೊಂಡು ಮಗ ಸತ್ತೋಗಿರೋನು. ನಮ್ಗಿರೋ ಒಂದೊಂದೇ ಮಕ್ಳು, ನಮ್ಮ ಪ್ರಾಣ ಹೋದ್ರು ಸಿಕ್ಕಿಲ್ಲ. ನಮ್ಮ ಮಕ್ಳಿಗೆ ರಕ್ಷಣೆ ಬೇಕು, ನಮಗೆ ಮನೆಗಳು ಚೆನ್ನಾಗಿ ಕಟ್ಕೊಡ್ಬೇಕು.
ಏನ್ ಹೆಸರು?